ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಇವತ್ತು ನಮ್ಮ ದೋಸ್ತ ಹೊಸ ರೆಸಿಪಿಯನ್ನು ಕಂಡುಹಿಡಿದಿದ್ದಾನೆ. ಏನು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇದು ತುಂಬ ಲೆಂತ್ ಇರಲ್ಲ ವಿಡಿಯೋ, ಇದು ಶಾರ್ಟ್ ವಿಡಿಯೋ, ಓಕೆನಾ? ಶಾರ್ಟ್ ವ್ಲಾಗ್, ಓಕೆ. ಇವಾಗ ತೋರಿಸ್ತೀನಿ ಏನು ಅಂತ ಕಂಡುಹಿಡೀರಿ. ಕಮೆಂಟ್ ಸೆಕ್ಷನ್ನಲ್ಲಿ ಇದೇನು ಅಂತ ನೀವು ಕಮೆಂಟ್ ಮಾಡಬೇಕು, ಓಕೆನಾ? ಬನ್ನಿ ತೋರಿಸ್ತೀನಿ. ಇವಾಗ ನೋಡಿ, ನಾವು ಅಕ್ಕಿ ಏನು ಜೋಳದ ಹಿಟ್ಟು ತಾನೆ ಅದು?
ಗೋಧಿ ಹಿಟ್ಟು.
ಜೋಳದ ಹಿಟ್ಟು. ಜೋಳದ ಹಿಟ್ಟಿಂದ ಅದು ಅಂದರೆ ಗೋಧಿ ಹಿಟ್ಟು ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋಣ ಅಂಥೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ. ಆಮೇಲೆ ಹಿಟ್ಟು ಕಲಸಿದ ಮೇಲೆ ಗೊತ್ತಾಯಿತು ಇದು ಜೋಳದ ಹಿಟ್ಟು ಅಂತ, ಓಕೆನಾ? ಆಮೇಲೆ ನಮ್ಮ ಸ್ನೇಹಿತರು ಏನೋ ಜುಗಾಡ್ ಮಾಡಿ ಮಾಡಿದಾರಪ್ಪ, ಏನೇನೋ ಕಸೂತಿ ಮೇತೆ ಏನೇನೋ ಹಾಕಿದ್ದಾರೆ. ಏನಂತ ತೋರಿಸ್ತೀನಿ ಬನ್ನಿ. ಇದು ಏನಂತ ಕಂಡುಹಿಡೀರಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಇದೇನಾಗಿರ್ಬೋದು ಕಮೆಂಟಲ್ಲಿ ತಿಳಿಸಿ. ನೋಡಿ, ಕಾಣಿಸ್ತಾ ಇದೆಯಾ? ಹೆಂಗೆ ಬರ್ತಾ ಇದೆ ಅಂತಂದರೆ ಪರಿಮಳ ಘಮ ಘಮ ಅಂತ ಇದೆ. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಈ ಥರ ಇದೆ. ನಮ್ಮ ಸ್ನೇಹಿತರು ನಾನು ವಿಡಿಯೋದಲ್ಲಿ ಬರೋಲ್ಲ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ಬಿಟ್ರು. ಸೊ ಏನು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಬೇಡ ಹೇಳ್ಬಿಡ್ತೀನಿ. ಇದು ಏನಪ್ಪ ಅಂತಂದರೆ ಜೋಳದ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಅದನ್ನು ಪಾಸ್ತಾ ಥರ ಮಾಡಿದ್ದಾರೆ. ಜೋಳದ ಹಿಟ್ಟನ್ನು ಪಾಸ್ತಾ ಥರ ಮಾಡಿಬಿಟ್ಟು ಬೇಯಿಸ್ಬಿಟ್ಟು ಅದಕ್ಕೇನೋ ಮಸಾಲೆ ಎಲ್ಲ ಹಾಕಿಬಿಟ್ಟು ಏನೋ ಜುಗಾಡು ಮಾಡಿದ್ದಾರೆ. ಸಖತ್ತಾಗಿದೆ. ನಾನು ಟೇಸ್ಟ್ ನೋಡಿದ್ದೀನಿ, ಸಖತ್ತಾಗಿದೆ. ಸ್ಮೆಲ್ ಅಂತೂ ಅಂದರೆ ಪರಿಮಳ ಅಂತೂ ನೆಕ್ಸ್ಟ್ ಲೆವೆಲು. ಇವಾಗ ತಿಂದು ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಇವಾಗ ಬ್ಯಾಟಿಂಗ್ ಮಾಡೋಣ, ಆಮೇಲೆ ಸಿಗ್ತೀನಿ, ಓಕೆ? ಸ್ನೇಹಿತರೆ, ನಮ್ಮ ಪ್ಲೇಟಿಗೆ ನಮ್ಮ ಸ್ನೇಹಿತರು ಸರ್ವ್ ಮಾಡಿದ್ದಾರೆ ನೋಡಿ. ಈ ಥರ ಕಾಣಿಸುತ್ತೆ, ಕಾಣಿಸ್ತಾ ಇದೆಯಾ? ಎಷ್ಟು ಸಖತ್ತಾಗಿದೆ. ಕೆಲವೊಂದು ವೆಜಿಟೇಬಲೆಲ್ಲ ಹಾಕಿದ್ದಾರೆ. ನಂಗೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಮಾಡ್ತಾಯಿದ್ದೆ. ಅವರು ಅಷ್ಟರೊಳಗೆ ಇದನ್ನು ರೆಡಿ ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಇವಾಗ ಟೇಸ್ಟ್ ನೋಡುವ ಸಮಯ ನೋಡಿ. ಈರುಳ್ಳಿ ಎಲ್ಲ ಹಾಕ್ತಾಯಿದ್ದಾರೆ ನಮ್ಮ ಸ್ನೇಹಿತರು. ಆಹಾ, ನೋಡಿ ನಮ್ಮ ಸ್ನೇಹಿತರು ಯಾಕೋ ಇವತ್ತು ಇಲ್ಲ ಬರ್ರಿ, ಎಂತ ಅವಳು ಎದುರ್ತೀರಿ. ನಮ್ಮ ಸ್ನೇಹಿತರು ಇವತ್ತು ವಿಡಿಯೋಗೆ ಅಷ್ಟು ಕಂಫರ್ಟೇಬಲ್ ಇಲ್ಲ ಅಂತಂದರು. ಅದಕ್ಕೆ ನಾನು ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿ ತೆಗೆದೆ ಅಂತಂದರೆ ಕಿತಾಬಿದ್ದು ಓಡ್ತಾರೆ, ಇಲ್ಲೆಲ್ಲೂ ಇರಲ್ಲ, ಓಡೋಗ್ಬಿಡ್ತಾರೆ. ಇವಾಗ ಬಂದಿದ್ದಾರೆ, ಬನ್ನಿ ಟೇಸ್ಟ್ ಮಾಡೋಣ.
Next level.
ನಾನು ಬಲಗೈಯಲ್ಲಿ ಮೊಬೈಲ್ ಹಿಡ್ಕೊಂಡು ನಿಮ್ಗೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಎಡಗೈಯಲ್ಲಿ ತಿಂತಾಯಿದ್ದೀನಿ. ಎಡಗೈಯಲ್ಲಿ ಅಷ್ಟು ರೂಢಿ ಇಲ್ಲ, ಪ್ರಾಕ್ಟೀಸ್ ಇಲ್ಲ. ಇವಾಗ ತಿನ್ನೋಣ, ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ರಿಸಲ್ಟ್ ಹೇಳ್ತೀನಿ.
ಈರುಳ್ಳಿ ಸಮೇತ ಹಾಕೊಳ್ರಿ, ಈರುಳ್ಳಿ ಸಮೇತ ಹಾಕೊಳ್ರಿ.
ಏನು ಭಟ್ರೆ ಇದು?
ನೆಕ್ಸ್ಟ್ ಲೆವೆಲ್ ಇವತ್ತಿದು.
ಯಪ್ಪ, ಯಾವ ಹೋಟ್ಲಲ್ಲೂ ಸಿಗಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತೀನಿ, ಯಾವ ಹೋಟೆಲಲ್ಲೂ ಇದು ಸಿಗಲ್ಲ. ಇನ್ನೊಮ್ಮೆ ನೋಡ್ಕೊ, ಕಾಣಿಸ್ತಾ ಇದೆಯಾ ಹೆಂಗಿದೆ ಅಂತಂದರೆ ಟೇಸ್ಟು. ನನ್ನ ಮಗನ ಚಿಂದಿ, ಏನು ಹೇಳಿ ಚಿಂದಿ, ಅಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಆಸೆ ಆಗ್ತಾಯಿದೆ ತಿನ್ನೋದಕ್ಕೆ. ನೋಡಿ, ತಗೊಳ್ಳಿ ನಿಮಗೆ. ಅದಕ್ಕೆ ಕಸೂರಿ ಮೇಥಿ ಏನೇನು ಹಾಕಿದ್ದಾರೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಫ್ಲೇವರು, ಕಸೂತಿ ಮೇಥೆದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೆಲವೊಂದಿಷ್ಟು ಮಸಾಲೆ ಎಲ್ಲ ಅವರೇ ಮಾಡಿಬಿಟ್ಟು ಹಾಕಿದ್ದಾರೆ. ಅದ್ರದ್ದು ಘಮ ಇದೆಯಲ್ಲ, ತಿನ್ನೋದಕ್ಕೆ ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅಂತ ಅನಿಸ್ತಾ ಇದೆ. ಅದ್ರ ಜೊತೆಗೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಬಿಟ್ರೆ ಸ್ವರ್ಗ. ಸೊ ನಾನು ತಿಂದಾದಮೇಲೆ ಸಿಗ್ತೀನಿ, ಓಕೆನಾ ಸ್ನೇಹಿತರೆ? ತಿನ್ನಾಪುರದಲ್ಲಿ ಈ ವ್ಲಾಗನ್ನು ಎಂಡ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಈ ರೆಸಿಪಿ ನಿಮಗೆ ಬೇಕು ಅಂತಂದರೆ, ನಮ್ಮ ಸ್ನೇಹಿತರಿಗೆ ಕಂಡು ಹಿಡಿದಿದ್ದು ಈ ರೆಸಿಪಿ, ಇದು ಬೇಕು ಅಂತಂದರೆ ಮುದ್ದ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಈ ರೆಸಿಪಿನ ಒಂದು ವ್ಲಾಗ್ ಮಾಡಿ ನನ್ನ ಚಾನಲಲ್ಲಿ ಪ್ರಸಾರ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ನೋಡೋದಲ್ಲಿ. Take care.